ಈ ಪ್ರಪಂಚలో ಅಂತ್ಯಂತವಾಗಿ చెప్తా చేసుకో. ಈ పోతుము సకల సకలವಾಗಿ ವಿಜೃಂಭಣವಾಗಿ ನಡೆಸ್ಕೊಂಬೋతుందిరా.
ಇನ್ನು ನಡಿಬೇಕಮ್ಮ ಅದ್ದೂರಿಯಾಗಿ.
ಮಾಟ ಮಂತ್ರ, ಬೆಳೆ ಬಿತ್ತಾಕ್ದೋರ್ಕ, ಬೆಳೆ ಕೆಡ್ಸೋರ್ಕ, ಇಂಥೋರ್ಕ ಇಲ್ಲಿ ಒಳ್ಳೆ ಜಾಗ.
ಹೌದಾ?
ಹಾಂ.
ಅಮ್ಮನ ನಂಬ್ಕೊಂಡ್
ಅಮ್ಮನ ನಂಬಿ ಬರ್ಬೋದು, ನಂಬಿ ಬರ್ಬೋದು. ಪೂಜೆ ತಗೊಂಡು ಬಂದು ಪೂಜೆ ಮಾಡ್ಕೊಂಡು ಇವ್ರು ಏನೇನೋ ಹೇಳ್ತಾರೆ, ಅದು ಕೇಳ್ಕೊಂಡು ಹೋದರೆ ಅವ್ರು ಒಂದೊಂದು ಒಂಟು ಹೇಳ್ತಾ ಇರ್ತಾರೆ, ಆ ಒಂಟ್ಗೆ ಒಂದೊಂದು ಕಮ್ಮಿ ಬೀಳ್ತಾ ಇರ್ತದೆ.
ಓಕೆ ಓಕೆ.
ಹಾಂ,
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಶ್ರೀ ಚಕ್ರ ಚೌಡೇಶ್ವರಿ ದೇವಾಲಯಕ್ಕೆ ಬಂದಿದ್ದೀನಿ ಗೈಸ್. ಇದು ಎರಡನೆಯ ವಿಡಿಯೋ. ಹೊಸಕೋಟೆಯಿಂದ 10 ಕಿಲೋಮೀಟರ್ದಲ್ಲಿ ಇರುವಂತಹ ನಗರೇನಹಳ್ಳಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಅಮ್ಮನವರ ಪಾವಾಡ, ಅದ್ಭುತವಾದಂಥ ಪಾವಾಡ ಗೈಸ್. ಯಾಕಂದರೆ ರೈತರೆಲ್ಲ ಕಷ್ಟದಲ್ಲಿದ್ದಾಗ ಅಮ್ಮನು ಕಾಪಾಡಿದ್ಲಂತ ಜಾಸ್ತಿ ಜನ ಹೇಳ್ತಾರೆ. ಏನಾದರೂ ಕೆಡಕು ಮಾಡಿದ್ದಾರೆ ತೋಟದಲ್ಲಿ, ಮನೆಯಲ್ಲಿ ಕೆಡಕು ಮಾಡಿದಾರ, ವಾಮಾಚಾರ ಮಾಡಿದಾರ, ಪ್ರತಿಯೊಂದು ಕಷ್ಟಕ್ಕೆ ಅಮ್ಮನು ಪರಿಹಾರ ಕೊಡೇ ಕೊಡ್ತಾಳೆ ಅಂದು 100% ಗ್ಯಾರಂಟಿ ಅಂತ ಅಲ್ಲಿರೋ ಸ್ವಾಮಿಗಳು ಹೇಳ್ತಾರೆ. ನನಗೂ ಹಂಗೆ ಅನ್ನಿಸ್ತದೆ, ಯಾಕಂದರೆ ನಾನು ನಂಬಿಕೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಿದೆ ಗೈಸ್. ನಿಮ್ಮ ಮನೆಯಲ್ಲೂ ಏನಾದರೂ ಕಷ್ಟ ಇದ್ದರೆ ದಯವಿಟ್ಟು ಈ ದೇವಸ್ಥಾನಕ್ಕೆ ಒಂದ್ಸಾರಿ ಭೇಟಿ ಕೊಡಿ, ನಿಮಗೆ ಗೊತ್ತಾಗುತ್ತೆ ಅಮ್ಮನವರ ಪಾವಾಡ ಏನು, ಅಮ್ಮನವರ ಚಮತ್ಕಾರ ಏನು. ಮುಂದಿನ ವಿಡಿಯೋದಲ್ಲಿ ಏನೇನಿದೆ ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್, ಬನ್ನಿ.
ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಸ್ಮದ್ಗುರುಭ್ಯೋ ನಮಃ. ಅಸ್ಮತ್ ಪರಮಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಯ ನಮಃ. ಭಗವದ್ಭಕ್ತಾದಿಗಳಲ್ಲಿ ವಿನಂತಿ, ನಾವು ಶ್ರೀ ಚಕ್ರಚೌಡೇಶ್ವರಿ ದೇವಾಲಯಕ್ಕೆ ಆಗಮಿಕರು ಹರಿಪ್ರಸಾದ್ ಭಾರದ್ವಾಜ್ ಅಂತ ನಮ್ಮ ಹೆಸರು. ಇದೇ ರೀತಿ ಈ ಒಂದು ದೇವಾಲಯದಲ್ಲಿ ಪ್ರತಿ ಅಮಾವಾಸ್ಯದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಶಕ್ತಿ ಸಂಭೂತರಾಗಿರ್ತಕ್ಕಂತಹ ಪ್ರತ್ಯಂಗಿರಾ ದೇವಿಯ ಪ್ರತಿ ಮಹಾಪ್ರತ್ಯಂಗಿರ ಹೋಮವನ್ನು ಪ್ರತಿ ಅಮಾವಾಸ್ಯದಲ್ಲಿ ನೆರವೇರ್ತಾ ಇದೆ. ಹಾಗಾಗಿ ಎಲ್ಲ ಭಗವದ್ಭಕ್ತಾದಿಗಳು ಸಾಗರೋಪದಲ್ಲಿ ಬಂದು, ಜನಸಾಗರ ಬಂದು ಇಲ್ಲಿ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ದೇವಿಯ ಅನುಗ್ರಹವನ್ನು, ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಪೂಜೆಯಲ್ಲಿ ಭಾಗವಹಿಸೋದ್ರಿಂದ ಜನರ ಕಷ್ಟಗಳ ಪರಿಹಾರವಾಗಿ ಎಲ್ಲರಿಗೂ ದೃಷ್ಟಿದೋಷಗಳು, ಮೊದಲು ದೃಷ್ಟಿದೋಷಗಳು, ತದನಂತರವಾಗಿ ವಾಮಾಚಾರ ದೋಷಗಳು, ವಶೀಕರಣ ದೋಷಗಳು, ಮಾಟ ಮಂತ್ರ ಯಂತ್ರ ಪ್ರಯೋಗ, ಭಸ್ಮ ಪ್ರಯೋಗ, ಕ್ಲೇಶ ಪ್ರಯೋಗ, ಎಲ್ಲ ಪ್ರಯೋಗಗಳೆಲ್ಲ ಸಹ ಈ ಒಂದು ಪೂಜೆಯಲ್ಲಿ ಭಾಗವಹಿಸದೆ ಪರಿಹಾರವಾಗ್ತದೆ. ಹಾಗಾಗಿ ಎಲ್ಲ ಭಗವತ್ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವಾಲಯಕ್ಕೆ ಆಗಮಿಸಿ ಶ್ರೀ ಚಕ್ರಚೌಡೇಶ್ವರ ದೇವಿಯ ಸಮೇತರಾಗಿರ್ತಕ್ಕಂಥ ಮುನೇಶ್ವರ ಸ್ವಾಮಿ, ಸಪ್ತಮಾತೃಕ, ಮಹೇಶ್ವರಮ್ಮ ದೇವಿ, ಕರಗದಮ್ಮ ದೇವಿ, ಮಾರಿಯಮ್ಮ ದೇವಿ ಇರ್ತಕ್ಕಂಥ ಈ ದೇವಾಲಯದಲ್ಲಿ ಅದೇ ರೀತಿಯಾಗಿ ಎಲ್ಲ ಭಗವದ್ ಭಕ್ತಾದಿಗಳು ಆಗಮಿಸಿ ತಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಇಲ್ಲಿ ಪೂಜೆ ಮಾಡೋದ್ರಿಂದ ನಿಮಗೆಲ್ಲ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲ ಭಗವದ್ ಭಕ್ತಾದಿಗಳು ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ನಿಮ್ಮೆಲ್ಲರಲ್ಲಿ ವಿನಂತಿ. ಹರಿ ಓಂ, ಸ್ವಸ್ತಿ.
ನನ್ಗೆ ಹಿಂಗೆ ಜೋಕ್ ಚೆನ್ನಾಗಿರಲ್ಲ, ಯಾರೋ ಕರ್ಕೊಂಬಂದು ದೇವಸ್ಥಾನಕ್ಕೆ ಬಿಟ್ಟು ಸೇರಿಸಿದ್ರು. ಸೇರಿಸಿದ್ದಾದ್ಮೇಲೆ ಕೈ ಕಾಲು ಕೀಳೋದು, ಸುಸ್ತು, ಮಂಪ್ರ, ಊಟ ಸೇರ್ತಿರಲ್ಲ. ಎಲ್ಲೆಲ್ಲೋ ಓಡಾಡಿದೆ, ಹಾಸ್ಪಿಟ್ಲ್ಗೆ ಹೋಗಿದ್ದೆ, ಓದಿಕರ್ತಕ್ಕೆ ಹೋಗಿದ್ದೆ, ಎಲ್ಲಿ ಹೋದರೂ ಎಲ್ಲೂ ನಡಿಲ್ಲ. ಇಲ್ಲಿ ಸೇರ್ಕೊಂಡ ಮೇಲೆ 3 ವರ್ಷ ಆಯ್ತು ನಾನು ಬಂದು. 3 ವರ್ಷದಿಂದ ಈಗೆಲ್ಲ ಮೇಲಾಗ್ತಾ ಬಂದದೆ. ನಾನು ಬರೋಕೆ ಈ ದೇವಸ್ಥಾನ ಏನು ಕಟ್ಟಿರಲ್ಲ, ಬರೀ ಸಪ್ರ ಐತೆ ಇದು ಮುಂದ್ಗಡೆ. ಒಂದು ವಾರ ದೀಸ್ಕಿದು ಇಂಪ್ರೂವ್ ಆಗೈತು, ಜನ ಎಲ್ಲ ಬರೋಕೆ ಹಿಡಿದ್ರು. ಆಯಮ್ಮನ ಕೃಪೆ ಎಲ್ರಿಗೂ ಮೇಲಾಗಕ್ಕೆ ಹಿಡ್ತು, ಜನ ಎಲ್ಲ ಇಲ್ಲಿಗೆ ಬರ್ತವ್ರೆ. ಓದಿಗ್ರಿಗೆ ಸರಿ ಇದು ಏನಿದ್ರು ಮಾಟ ಮಂತ್ರ, ಬೆಳೆ ಬಿತ್ತಾಕ್ದೋರ್ಕ, ಬೆಳೆ ಕೆಡ್ಸೋರ್ಕ, ಇಂಥವ್ರ್ಕ ಇಲ್ಲಿ ಒಳ್ಳೆ ಜಾಗ.
ಹೌದಾ?
ಹಾಂ, ಅಮ್ಮನ ನಂಬಿ ಬರ್ಬೋದು, ನಂಬಿ ಬರ್ಬೋದು.
ಅಮ್ಮನ ನಂಬ್ಕೊಂಡ್ ಬರ್ಬೋದು ಜನಗಳು?
ಪೂಜೆ ತಗೊಂಡು ಬಂದು ಪೂಜೆ ಮಾಡ್ಕೊಂಡು ಇವ್ರು ಏನೇನೋ ಹೇಳ್ತಾರೆ, ಅದು ಕೇಳ್ಕೊಂಡು ಹೋದರೆ ಅವ್ರು ಒಂದೊಂದು ಒಂಟು ಹೇಳ್ತಾ ಇರ್ತಾರೆ, ಆ ಒಂಟ್ಗೆ ಒಂದೊಂದು ಕಮ್ಮಿ ಬೀಳ್ತಾ ಇರ್ತದೆ.
ಹಾಂ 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 ಓಕೆ ಓಕೆ, ಬರಬೇಕಾ?
ಹಾಂ, ಬರಬೇಕು, ಬರಬೇಕು.
ಅಂದರೆ ಅವ್ರು ಏನು ಹರಕೆಗಳಿರ್ತದೆ ಅದು ತೀರ್ತದ?
ಹಾಂ, ಅವ್ರಿಗೆ ಏನು ಹರಕೆ ಇರ್ತದೆ, ಏನು ಕಷ್ಟ ಇರ್ತದೆ, ಅವ್ರ ಕಷ್ಟಗಳು ಹೇಳ್ತಾರೆ, ಇವ್ರು ಕೇಳ್ತಾರೆ, ಅವ್ರು ಹೇಳ್ತಾರೆ, ಅದ್ರ ತಕ್ಕಾಗಿ ಇವ್ರು ಮಾಡ್ತಾರೆ.
ಹಾಂ
ಅದು ಮಾಡಿದ ತಕ್ಕಾಗೆ ಅವ್ರು ಕಮ್ಮಿ ಬೀಳ್ತದೆ.
ಹ್ಞೂ ಹ್ಞೂ
ನಂಬಿ ಬರಬೇಕು. ಹಂಗೆ ಹಂಗೆ ಬಂದಿರೋದಕ್ಕೆ ಇಲ್ಲಿ ದೇವಸ್ಥಾನ ಇಷ್ಟು ಇಂಪ್ರೂವ್ ಆಗಿದ್ದು.
ಆಯಿತು ಸ್ವಾಮಿ, ಆಯಿತು.
ಒಳ್ಳೇದು ಮಾಡಲಿ ಅಮ್ಮ ದುರ್ಗಮ್ಮ.
ಹಿಂದಕ್ಕಿರ್ರ, ಬಿಸಿ ಜಾಸ್ತಿ, ಹಿಂದೆ ಇರ್ರ, ಹಿಂದೆ ಇರ್ರ. ಏನ್ ಹೇಳ್ತದ ಅಮ್ಮನೋ ಕೇಳ್ರಿ. ಯಾರು ನಿಶಬ್ದವಾಗಿರ್ಬೇಕು, ಯಾರು ಗಲಾಟೆ ಮಾಡಬಾರ್ದು. ನಮ್ಮ ಮನಸ್ಸು ಹಾಕ್ಯಬೇಕು, ನಮ್ಮ ಹೋಗ್ಬೇಕು ಶರೀರಕ್ಕೆ.
ఏ బాల్క, ఏ బాల్క, చూడప్ప, సంపూర్ణವಾಗಿ ఈ ప్రపంచంలో అంత్యంతವಾಗಿ చెప్తా చేసుకో.
ಹಾ ಹ್ಮ್ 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 ಹ್ಮ್
ఈ పోతుము సకల సకలವಾಗಿ విజృంభణವಾಗಿ నడుచుకోపోతుందిరా.
ಹ್ಮ್ ಹ್ಮ್ ಇನ್ನು ನಡಿಬೇಕಮ್ಮ, ಅದ್ದೂರಿಯಾಗಿ ಇನ್ನು ನಡಿಬೇಕು.
బాల్క, నా చేతులకి వస్తావా?
ಹ್ಮ್ ಹ್ಮ್ వస్తావు.
వస్తావా? అయినా తర్వాత నేను చెప్తా ఉంటాను, అర్థం చేసుకో.
ಆಯ್ತು, ಅರ್ಥಮಾಯಮ್ಮ ಆಯ್ನಾ.
అయినా ఈ జాగంలో ఎంత జనములు ఉండాలో మా అమ్మన గారు అంత శక్తి పీడుగా విజృంభణವಾಗಿ చేపించుకోపోతారు.
ಹಾ ಹಾ ಹ್ಮ್ ಹಾ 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 ಹಾ
బంధు భక్తాదులకి నీ చేతుమ విజృంభణವಾಗಿ ముందుకే నడుచుకోపోతుంది.
ಹಾ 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 ಇನ್ನು ಅದ್ದೂರಿಯಾಗಿ ನಡಿಬೇಕಮ್ಮ, ಕಾಲಿನ ಕ್ರಮಣವಾಗಿ ಹಿಂಗೆ ನಡಿಬೇಕು.
ప్రతి వర్షము ఇదే రీతిగా ఇంకా వైభవంగా నడుచుకొని వస్తుంది.
ಹಾ, ಜಾತ್ರೆ ಹ್ಮ್ ಹ್ಮ್ ಹ್ಮ್
అయినా ఇంకేమైనా కావాలా నీకు?
ಇನ್ನು ಏನೋ ನಿದ್ರೆ ಹೇಳ್ಬೇಕಿಲ್ಲ. ಇನ್ನು ಏನೋ ತಪ್ಪು ನೆಪ್ಪುಗಳೆಲ್ಲ ಏನಿದ್ರೆ ಕರೆಕ್ಟಾಗಿ ಯಾರು ನೋಡೋದು? ಇದು ನಿಮ್ಮ ಅಕ್ಕ ಸ್ಥಾನಕ್ಕೆ ಬಂದಿದೀಯ ನೀನು, ಗಂಗಮ್ಮನು. ನಿಮ್ಮ ಅಕ್ಕನ, ನಿಮ್ಮ ಅಣ್ಣ, ನಿನ್ನ ತಂಗಿಗಳೆಲ್ಲ ಇಲ್ಲೇ ಅವ್ರೆ.
ಈ ಜಾಗ ಬೆಳಿಬೇಕು, ಕ್ಷೇತ್ರ ಆಗ್ಬೇಕು, ದುಷ್ಟ ಸಂಹಾರ ಆಗ್ಬೇಕು, ಶಿಷ್ಯ ರಕ್ಷಣೆ ಆಗ್ಬೇಕು.
చూడప్పా, ఎంత నువ్వు ఇచ్చిండావో ఆ అమ్మకి అంత పిలిపించి పోతుడు కాళీగాకి నువ్వు చేయాలా?
ಮಹಾಕಾಳಿ. ಹ್ಮ್ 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 ಹ್ಮ್
ఎంత చేస్తావో అంత పైకి నేను తీపించుకొని వస్తా.
ಹ್ಮ್ ಹ್ಮ್
అయినా వస్తావా చేస్తానికి?
ಹ್ಮ್
వచ్చి రాను చూసుకోబ్బో.
ಹ್ಮ್
నేను ఎంత తర్వాత చెప్పిండానో మాకే ఆడ చేయాలని చెప్పి చెప్పి చాలా అయిపోయింది.
ಹ್ಮ್ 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 ಹ್ಮ್
అయినా వచ్చి ఎవరు సడి చేసేసారా?
ಹ್ಮ್
అయినా
ಆಯ್ತಮ್ಮ, ಆಯ್ತಮ್ಮ. ಬಾಲಕನ್ ಬುದ್ಧಿ ಕೊಡ್ಬೇಕು ನಿಮ್ಮ ಬಾಲಕನ್ಕ.
గోవింద్,
ಬಾಲಕನ್ ಕೇಳಲ್ಲ, ಬಾಲಕನ ಏನು ಹೇಳಿದ ಮಾತು ಕೇಳಲ್ಲ, ಬುದ್ಧಿ ಇಲ್ಲ
నేను ఉండే తర్వాత నేను ఉండే తర్వాత చూడి చెప్తా ఉంటాను.
ಬಾಲಕನ ನೋಡು.
నేను ముందుకు తీసుకోపోయే తదుపరి నాది పాలకుంది.
ಹ್ಮ್ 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 ಇಲ್ಲಿ ಹೆಂಗ್ ಮಾಡ್ಕೊಂಬೇಕು ನಿಂದ ಅಲ್ಲಿ ನಿನ್ ಜಾಗ.
అయినా నేను సరిపించుకుంటాను, ఎట్లు కావాలో అట్లు నేను చెప్పించుకుంటాను.
ಮಾಡೋದು ಯಾರು? ಸರ್ ಮಾಡೋರು ಯಾರು?
వాడు అనుమతి ఇస్తుందే నేను పోతా ఉంటాను, నేను చెప్తా ఉంటాను, వాళ్ళు వింటా ఉండలేదు.
ಹ್ಮ್ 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 ಹ್ಮ್
నాకెంత ఇస్తావో నా రుద్రాతం నీకు తెలుసు కదా, తెలుసు కదా.
తెలుసు తెలుస్తాం. ಆಯ್ತು, ಅರ್ಥಮಾಯಿಂದು. ಇನ್ನೇನು ಸಮಾಚಾರ? ಇನ್ನು ಏನೇನಿದ್ರೆ ಬೇಗ. ಹಾಂ, ಟೈಮ್ ಆಯಿತು.
ఇంక ఏమీ లేదని చెప్తా ఉంటాను కదా.
ಹ್ಞೂ
ఆ అమ్మకి నువ్వు ఇచ్చి చూడే.
ಹ್ಞೂ ಹ್ಞೂ ಮಾಟ ಮಂತ್ರ ವಾಮಾಚಾರ ಏನೇ ಇರಲಿ ಎಲ್ಲ ನೀವು ನೋಡ್ಕೊಬೇಕು.
అయినా చూడప్పా, నేను దీన్నంత తీసుకొని పోతాను.
ನೀವು ದೇವಾನ್ ದೇವತೆ ಕಣ್ಣು ಬಿಟ್ಟರೆ ಇಡೀ ದೇಶನೇ ನೋಡ.
అయినా చూడప్పా, నేను దీనంతా తీసుకొని పోతాను.
ಹ್ಞೂ ಹ್ಞೂ
అయినా నువ్వు చేసిండావు కదా, విజృంభణವಾಗಿ చేసిండావు కదా.
ಹ್ಞೂ ಹ್ಞೂ ಹೌದು.
ఏం కావాలో దుష్టు దుర్మార్గులు ఏముందో తీసుకొని పోతుంది.
ಹ್ಞೂ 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 ಹೌದಮ್ಮ.
అయినా
ಬರ ಭಕ್ತಾದಿಗಳು ಅಭಿವೃದ್ಧಿ ಆಗಬೇಕು.
చూడప్పా, నేను మాట ఇచ్చిన తర్వాత అంతే
ನಾನು ಅಭಿವೃದ್ಧಿ ಆಗಿ ಮುಂದೆ ಹಂತ ಹಂತವಾಗಿ ಒಂದೇ ಮೆಟ್ಟಲು ಮೆಟ್ಟ ಹತ್ತಿ ಹೋಗ್ಬೇಕು.
ఎట్లు చెప్పిండాను అట్లు చేసిస్తాను.
ಹ್ಞೂ
అయినా అందరికీ మంచి చేసేసైనా నేను ఇస్తాను. చూడమ్మా, నేను అందరికీ చెప్పాకయ్యానే బాలకుడు వచ్చిండారు, బాలకుడు చెప్పిండారు, నేను పోతా అంటాను అంతే.
ಇನ್ನು ಭಕ್ತಾದಿಗಳು ಈ ಸ್ಥಾನದಲ್ಲಿ ಹರಿದು ಬರಬೇಕು.
చూడమ్మా, నేను చెప్పేది మీ భక్తుము ఇచ్చి రావాలంతే. ఎంత నువ్వు నమ్ముతావో అంత మంచిది. నీవు రెండు మనసులో వస్తే పరిహారం లేదు.
ಒಂದೇ ಮನಸ್ಸು, ಏಕ ಮನಸ್ಸು ಇರಬೇಕು.
ఎట్లనే వస్తావు?
ಏಕ ಮನಸ್ಸಿದ್ರೆ ಎಲ್ಲ ಪರಿಹಾರ.
క్షేత్ర పాలకుడు ఈ ప్రపంచంలో ఏడాడో మూల మూలలో ఉంది కదా, ఉందా లేదా?
ಏ ಚೀಟಿ ಬರ್ಸ್ಬಾಪ, ಮುಂದ್ಬೇಡ, ಚೀಟಿ ಬರ್ಸ್ಬಾ, ಚೀಟಿ ಬರ್ಸ್ ಫಸ್ಟು.
అవును కదా.
ಬಾ ಇಲ್ಲಿ ಸ್ವಾಮಿಗಳ ಹತ್ರ ಪರ್ಸ್ಬಾ, ಇಲ್ಲಿ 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 ಈ ಕಡೆ ಬಾ. ಏ ಭೈರಣ್ಣ, ಏ ಭೈರಪ್ಪ, ಈ ಕಡೆ ಬಾ.
చూడు బాలక, బాలక చూడు, ఈడ
ಹಾ ಹೇಳಮ್ಮ.
చెప్పేది అర్థం చేసుకో.
ಹಾ, ಈ ಸ್ಥಾನದಾಗೆಲ್ಲ ಕರೆಕ್ಟ್ ಆಗೈತಾ?
చూడు, నేను చెప్పేది ఏమంటే నీకే
ಈ ಜಾಗದಾಗೆಲ್ಲ ಕರೆಕ್ಟ್ ಆಗೈತೇನಮ್ಮ?
ఏమి తొందర లేకుండా నువ్వు చూసుకోపోతావు నాకు తెలుసు.
ಹಾ ಹ್ಮ್ ಹಾ
అయినా తర్వాత భక్తాలు ఏమొస్తారో వాళ్ళు గమనంలో పెట్టుకొని నువ్వు ప్రయాణం ఇయ్యాలంతే.
ಹ್ಮ್ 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 ಹ್ಮ್
అయినా భేదాభావం చేయకూడదు, నీతో ఉందో లేదో తెలుసుకోకూడదు.
ಹ್ಮ್ ಭೇದ ಭಾವ ಇಲ್ಲ, ಅದು ಇರೋರು ಒಂದೇ ಇಲ್ದೋರು ಒಂದೇ.
అయినా ఎంత ఉందో ఏం లేదో నాకు తెలీదు. బడులంతా వస్తారా వాళ్ళతో నీతో వాళ్ళతో లేదు.
ಈ ಜಾಗನ ಬರ ಭಕ್ತಾದಿಗಳು ನಂಬೇಕು, ನಂಬಿದ್ರೆ ಪ್ರಾಣ ಕೊಡ್ತಾಳೆ ತಾಯಿ, ನಂಬಲ್ಲ ಪ್ರಾಣ ಏನು ಕೊಡಲ್ಲ ಇಲ್ಲಿ.
తర్వాత ఎంత తర్వాత నేను చెప్తా ఉన్నాను, ఇన్ని ఏడనే చెప్పిండలేదు, ఇదే మొట్టమొదటిసారికి నేను వచ్చి ఈడ చెప్తా ఉండేది.
ಇನ್ನು ಲಕ್ಷಾಂತರ ಭಕ್ತಾದಿಗಳು ಈ ಸ್ಥಾನದಲ್ಲಿ ಇನ್ನು ಕೆಲವು ದಿನಗಳಲ್ಲಿ ಲಕ್ಷಾಂತರ ಹರಿದು ಈ ಜಾಗದಲ್ಲಿ ಪ್ರಬಲವಾಗಿ ಈ ಕ್ಷೇತ್ರವಾಗಿ ಧರ್ಮಸ್ಥಳದಲ್ಲಿ ಯಾವ ತರ ಅನ್ನದಾನ ನಡೀತದೋ ಆ ತರ ಇಲ್ಲಿ ಈ ಸ್ಥಾನದಲ್ಲಿ ನಡೆದೇ ನಡೀತದೆ. ನಡಿಲ್ಲ ಅಂದ್ರೆ ಭೂಮಿನೇ ಪ್ರಳಯ ಆಗ್ಬಿಡ್ತದೆ.
ಏ ಕೊಡಲ್ಲ.
ವಾರಕ್ಕೊಂದ್ಸರಿ ಭಕ್ತಾದಿಗಳು ಏನೇ ಒಂದು ಕಷ್ಟ ಕಾರ್ಪಣ್ಯಗಳು ತಾಯಿ ಸನ್ನಿಧಾನ ತುಳ್ಕೊಂಡು ಹೋದರೆ ಸಾಕು, ತಾಯಿ ಎಲ್ಲ ಕಷ್ಟ ಕಾರ್ಪಣ್ಯಗಳು ನೆರವೇರಿಸ್ತಾಳೆ.
ಕುಂಕುಮ ಕೊಡಮ್ಮ.
ಗಿರೀಶ್ ಅಂತ.
ಹಾಂ.
ಸೊ ನಾನು ಹಿಂದೆ ಅಚ್ಯುತ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಈಗ ಸರ್ವೇಯರ್ ಆಗಿ ಮಾಡ್ತಾ ಇದ್ದೀನಿ.
ಓಕೆ.
ಸೊ ನಮ್ಮ ಮಿಸ್ಸಸ್ಗೆ ಕಳೆದ 4 ವರ್ಷಗಳಿಂದ ಅವರಿಗೆ ಮಾಟ ಮಂತ್ರ ಈ ಥರ ಈ ಕೆಡುಕುಗಳು ಮಾಡೋದು ಆ ಥರದ್ರಿಂದ ಅವ್ರಿಗೆ ತುಂಬ ತೊಂದರೆ ಆಗ್ತಾ ಇತ್ತು.
ಹ್ಞೂ ಹ್ಞೂ ಓಕೆ.
ಸೊ ನಾವು ಸುಮಾರು ಕಡೆ ಎಲ್ಲ ನೋಡಿದ್ದೀವಿ.
ಹ್ಞೂ.
ಅಲ್ಲಿ ನಮಗೆಲ್ಲೂ ಅದ್ರಿಗೆ ಸೊಲ್ಯೂಷನ್ ಸಿಗಲಿಲ್ಲ ಕರೆಕ್ಟಾಗಿ.
ಹಾಂ ಹಾಂ.
ಸೊ ನಮ್ಮ ರಿಲೇಷನ್ ಒಬ್ಬರಿದ್ದರು ರಮೇಶ್ ಅಂತ ಹೇಳಿ, ಅವರ ಬಾಮೈದನ್ಗೆ ಮಂಜು ಅಂತ ಇದ್ದಾರೆ, ಅವ್ರಿಗೆ ಇಲ್ಲಿ ತೋರಿಸ್ತಾ ಇದ್ರು.
ಹ್ಞೂ ಹ್ಞೂ.
ಅವ್ರಿಗೆ ವಾಸಿಯಾಗಿದೆ. ಸೊ ಅವ್ರೀಗ ಚೆನ್ನಾಗಿದ್ದಾರೆ, ಹೆಲ್ತಿಯಾಗಿ ಓಡಾಡ್ಕೊಂಡಿದ್ದಾರೆ ಈಗ.
ಹಾಂ ಹಾಂ. ಹ್ಞೂ.
ಸೊ ರಮೇಶ್ ಅನ್ನೋರು ನಮಗೂ ಸಹ ಇಲ್ಲಿ ಇಂಥ ಕಡೆ ಒಂದು ಕಡೆ ದೇವಸ್ಥಾನ ಇದೆ, ಇಲ್ಲೂ ಒಂದು ವಿಸಿಟ್ ಕೊಡಿ ನೀವು, 4 ವರ್ಷಗಳಿಂದ ಒಂದೊಂದು ಕಡೆ ಕೊಡ್ತಾ ಇದ್ದೀರಲ್ಲ, ಸೊ ಇಲ್ಲೂ ಒಂದ್ಸತಿ ಬಂದು ಹೋಗಿ ಅಂತ ಹೇಳಿದ್ರು.
ಹ್ಞೂ. ಹಾಂ. ಹೌದು.
ಸೊ ನಾವು ಇಲ್ಲಿ ಬಂದ್ವಿ. ಇಲ್ಲಿ ಬಂದ ಮೇಲೆ ಇವರು ವಿಜಯ ಸ್ವಾಮಿಗಳು ಹೇಳಿದ್ರು, ಸೊ ಇಲ್ಲಿ ಕೆಡುಕುಗಳು ಮಾಡಾಕಿದ್ರಮ್ಮ, ಸೊ ಜಾಸ್ತಿ ದಿನ ಇಲ್ಲ, ಅದಕ್ಕೆ ಒಂದು 5 to 7 days ಒಳಗಡೆ ಅದನ್ನು ತೆಗೆದು ಬಿಡಬೇಕು, ಇಲ್ಲಾಂದ್ರೆ ಹುಡುಗಿ ಪ್ರಾಣಕ್ಕೆ ತೊಂದರೆ ಇದೆ ಅಂತ ಹೇಳಿದ್ರು.
ಹ್ಞೂ. ಹ್ಞೂ. ಹಾಂ ಹಾಂ. ಓ.
ತುಂಬ ಸೀರಿಯಸ್ ಆಗಿಬಿಟ್ಟಿದ್ರು ಅವರು, ಊಟ ಮಾಡ್ತಾ ಇರಲಿಲ್ಲ, ಸೊ ನೀರು ಕುಡಿತಾ ಇರಲಿಲ್ಲ, ಅವರು ನಿದ್ದೆನೂ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ. ಓಕೆ. ಓಕೆ.
1.5 ತಿಂಗಳಿಂದ ಅವ್ರು ನಿದ್ದೆನೂ ಮಾಡಿಲ್ಲ.
ಓಹೋ ಹೋ.
ಹಾಂ ಹಾಂ, ಇವಾಗ ಹೆಂಗೆ ಅಣ್ಣ? ಇವಾಗ ಮೇಲ
ಇವಾಗ ಎಲ್ಲ ನಾರ್ಮಲ್ ಆಗಿದೆ.
ನಾರ್ಮಲ್ ಆಗಿದೆ.
ನಾರ್ಮಲ್ ಆಗಿದ್ದಾರೆ ಸರ್.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ನೀವು?
ನಾವು ಒಂದು ತಿಂಗಳಿಂದ ಬರ್ತಾ ಇದ್ದೀವಿ.
ತಿಂಗಳಿಂದ ಬರ್ತಾ ಇದ್ದೀರಾ. ಅವಾಗಿಂದ ಸ್ವಲ್ಪ ಮೇಲು
ಆವಾಗಿಂದ ಇಲ್ಲಿಗೆ ಬಂದಾಗಿಂದ ಸ್ವಲ್ಪ ವಾಸಿ ಆಗಿದೆ.
ವಾಸಿ ಆಗಿದೆ.
ಸೊ ಇನ್ನೂ ಸ್ವಲ್ಪ ಡಾಕ್ಟರ್ ಟ್ರೀಟ್ಮೆಂಟು ಅದೆಲ್ಲ ತಗೋಬೇಕು.
ಹ್ಞೂ.
ಬರೀ ಬರೀ ದೇವ್ರದೇ ಅಲ್ಲ, ಆಚೆ ಕಡೆ ಟ್ರೀಟ್ಮೆಂಟು ಸಹ ತಗೋಬೇಕು.
ಹಾಂ, ಹೌದು ಹೌದೌದು.
ಯಾಕಂದರೆ ಇವರು ಏನಾದರೂ ತೊಂದರೆ ಆಗಿರೋದನ್ನು ಸಾಲ್ವ್ ಮಾಡ್ತಾರೆ.
ಓಕೆ ಓಕೆ.
ಒಳಗಡೆ ಏನಾದರೂ ಇನ್ಫೆಕ್ಷನ್ಸ್ ಅದು ಇದು ಆಗಿರೋದು ಇವ್ರು ಸಾಲ್ವ್ ಮಾಡಲ್ಲ ಅಲ್ವಾ?
ಹೌದು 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 ಹೌದು.
ಅದು ಡಾಕ್ಟ್ರುಗಳೇ ಸಾಲ್ವ್ ಮಾಡಬೇಕು. ಸೊ ಅದಕ್ಕೆ ಹೇಳ್ತಾರೆ ಡಾಕ್ಟ್ರನು ದೇವರು ಅಂತಾರೆ, ದೇವ್ರನ್ನು ದೇವರು ಅಂತ ಇದು ಮಾಡ್ತಾರೆ.
ದೇವ್ರನ್ನೂ ಡಾಕ್ಟ್ರ್. ಹೌದು ಹೌದು ಹೌದು. Thank you ಅಣ್ಣ, thank you very much.
ನಿಂತ್ಕೊಳ್ಳಿ.
ಕೆಳಗಡೆ ಹಾಕ್ಬಾರ್ದು. ಕೆಳಗಡೆ ಹಾಕಿದ್ರೆ ಅರ್ಥ ಆಯ್ತಾ?
ನೀವು
ಕೆಳಗಡೆ ಹಾಕಿದ್ರೆ ದೇವತೆ ಪಾಲು.
ಅಮ್ಮ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಗಾಳಿ ಆ ಕಡೆ ಬಿಸಿ ಜಾಗ ತಗೊಳ್ತೀವಿ, ಇಲ್ಲಿ ಈ ಕಡೆ ಬರಮ್ಮ.
ಹಾಕ್ಬೇಕು. ಸ್ವಾಮಿ ಹೇಳ್ದಾಗ ಅಂತಾನೆ ಹಾಕ್ಬೇಕು.
ಹೋ ವಿಜಯಣ್ಣ,
ಈ ಕಡೆ ಬರಕ್ಕೆ ಇಲ್ಲ ಬರ್ರಿ, ಸುತ್ತೂರು ಬರ್ರಿ ಅಂದ್ರೆ ಆಯ್ತಾ?
ಈ ಕಡೆ ಬರ್ರಿ, ಆ ಕಡೆ ಬಿಸಿ ಜಾಸ್ತಿ ಬಿಸಿ ಹೊಡಿತದೆ, ಈ ಕಡೆ ಬರ್ರಿ.
ಯಾರು ಇನ್ನೊಂದು ಕೊಡಿ, ಇನ್ನೊಂದು ಬಿಟ್ಟೆ ನಿಮಗೆ ಬಂದಾಯ್ತು.
ಈಗೆಲ್ಲ ಸಾಲಾಗಿ ನಿಂತ್ಕೊಳ್ಳಿ ದಯವಿಟ್ಟು. ಒಣಗಿದ ಮೆಣಸಿನಕಾಯಿ ಯಾರು ಹೊರಗಡೆ ಚೆಲ್ಲಬಾರ್ದು. ಹೊರಗಡೆ ಚೆಲ್ಲಿದ್ರೆ ರಾಕ್ಷಸರ ಪಾಲು, ಒಳಗಡೆ ಹಾಕಿದ್ರೆ ದೇವತೆಗಳ ಪಾಲು. ದೇವತೆಗಳಿಗೆ ನಾವು ಶಕ್ತಿಯನ್ನ ಕೊಡಬೇಕು, ಅರ್ಪಣೆಯನ್ನ ಮಾಡಬೇಕು.
ಉಳ್ದವರೆಲ್ಲ ಕುತ್ಕಂತ ಹೇಳ್ರಿ ಸ್ವಾಮಿ, ಉಳ್ದವರೆಲ್ಲ ಕುತ್ಕಂತ ಹೇಳ್ರಿ,
ಬಿಟ್ಟವರೆಲ್ಲ ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ, ಕರ್ದಕ್ ಬನ್ನಿ ದಯವಿಟ್ಟು.
ಎಲ್ಲ ಕುತ್ಕೊಂಬೇಕಂತ ಹೇಳ್ರಿ,
ಎಲ್ಲರೂ ಕುತ್ಕೊಳ್ಳಿ, ಎಲ್ಲರೂ ನಾವು ಕರಿತೀವಿ, ಸಾಲಾಗಿ ಬನ್ನಿ. ಯಾರು ನೂಕು ನುಗ್ಗಲು ಮಾಡ್ಕೋಬಾರ್ದು ದಯವಿಟ್ಟು. ಎಲ್ಲರಿಗೂ ಇಲ್ಲಿ ಕಾಲಾವಕಾಶ ಇದೆ.
ಎಲ್ಲ ಕುತ್ಕೊಂತ ಹೇಳ್ರಿ,
ಎಲ್ಲರೂ ಸಹ ತಮ್ಮ ತಮ್ಮ ಜಾಗದಲ್ಲಿ ಕುತ್ಕೊಂಡ್ಬಿಡಿ, ಎಲ್ಲಿ ಜಾಗ ಸಿಗ್ತದೆ ಕುತ್ಕೊಂಡ್ಬಿಡಿ. ಈಗ ಈ 10 ಕುಟುಂಬಗಳವ್ರು ಏನು ನಿಂತಿದ್ದಾರೆ, ಅವ್ರು ಬಿಟ್ಟು ಉಳಿದವರೆಲ್ಲ ಕುತ್ಕೊಂಡ್ಬಿಡಿ ದಯವಿಟ್ಟು.
ಎಲ್ಲ ಕುತ್ಕೊಬೇಕು, ಎಲ್ಲ ಕುತ್ಕೊಳ್ರಿ.
ಇದಾದ್ಮೇಲೆ ಈಗ ಈ 10 ಕುಟುಂಬಗಳವರು ಸಹ ನಿಂತ್ಕೊಂಡು ಒಣಗಿದ ಮೆಣಸಿನಕಾಯಲ್ಲಿ ಆ ಸ್ವಾಹಾಕಾರ ಹಾಕೋದಕ್ಕಿಂತ ಮುಂಚೆ ನಿಮ್ಮ ಮನಸ್ಸಲ್ಲಿರತಕ್ಕಂಥ ಕೋರಿಕೆಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಬರಲಿ ಬಿಡಿ, ನಾವು ಕಾಣಿಸಿದ್ರೆ ಪರವಾಗಿಲ್ಲ. ಇದ್ರಾಗೇನು ಇದಿಲ್ವಲ್ಲ, ನಾವು ಮಾಡ್ತಾ ಇದ್ದೀವಿ.
ಎಲ್ಲಾ ದೋಷಗಳ ಪರಿಹಾರವಾಗಲಿ. ಈ ಕ್ಷೇತ್ರದಲ್ಲಿ ಚಕ್ರ ಚೌಡೇಶ್ವರಿಯ ಈ ದೇವಿ ಈ ಒಂದು ಕ್ಷೇತ್ರದಲ್ಲಿ ಇಲ್ಲಿ ಒಂದು ಈ ರೀತಿ ಪೂಜಾ ಹೋಮ ಕೈಂಕರ್ಯಗಳ ಅಮಾವಾಸ್ಯೆ ಪ್ರಯುಕ್ತವಾಗಿ ಮಾಡ್ತಕ್ಕಂಥದ್ದು. ಈ ಒಂದು ಹೋಮದ ಪೂಜಾ.
ಸುಖಮೇ ನಿಜನಂದೇ ಸರ್ವಶತ್ರು ಸಂವಾರಿಣೆ ಸರ್ವಗ್ರಹದೋಷ ನಿವಾರಿಣೆ ಸರ್ವಕಾರ್ಯ ಫಲಪ್ರದಾಯಿನೇ ಓಂ ಹ್ರೀಂ ಕ್ರೀಂ ಓಂ ಫಟ್ ಮಹಾಮೃತ್ಯುಂಜಯ ಸ್ವಾಹಾ.
ಆಚೆ ಒಳಗಡೆ ಹಾಕ್ಬೇಕು, ಒಳಗಡೆ ಒಳಗಡೆ ಯಾರು ಚೆಲ್ಲಬಾರ್ದು, ಯಾರು ಚೆಲ್ಲಬಾರ್ದು. ಎಲ್ಲ ಅದು ಒಳಗಡೆ ಹಾಕಂಗಿಲ್ಲ, ಆಚೆ ಕಡೆ ಚೆಲ್ಲಿದ್ರೆ ರಾಕ್ಷಸ ಪಾಲು.
ಮತ್ತೊಂದು ಬಾರಿ ತಗೊಳ್ಳಿ.
ಯಾರು
ಓಂ ನಮೋ ಭಗವತೆ ಮಹಾಕಾಳಿ ಮೃತ್ಯುಂಜಯೇ ಸುರಸುಂದರೇ ಪ್ರಾಣನಾಯಕೇ ಸರ್ವೇಶ್ವರೇ ಸರ್ವಪೀಠ ಪರಿಹಾರಿಣಿ ಪರನಂದೇ ಸುಗುಣೆ ನಿಜನಂದೇ ಸರ್ವಶತ್ರು ಸಂವಾರಿಣೆ ಸರ್ವಗ್ರಹ ದೋಷ ನಿವಾರಣೆ ಸರ್ವಕಾರ್ಯ ಫಲಪ್ರದಾಯಿನೇ ಓಂ ಹ್ರೀಂ ಕ್ರೀಂ ಓಂ ಫಟ್ ಮಹಾಪ್ರತ್ಯಂಗಿರೇ ಸ್ವಾಹ.
ಪ್ರತ್ಯಂಗಿರಾದೇವಿ ಧನ್ಯೋಮ.
ಯಾರು ಚೆಲ್ಬಾರ್ದು.
ಓಂ ನಮೋ ಭಗವತೆ ಮಹಾಕಾಳಿ ಪ್ರತ್ಯಂಗಿರೇ ಸುರಸುಂದರೇ ಪ್ರಾಣನಾಯಕೆ ಸರ್ವೇಶ್ವರೇ ಸರ್ವಪೀಠ ಪರಿಹಾರಿಣೆ ಪರನಂದೇ ಸುಗುಣೆ ನಿಜನಂದೇ ಸರ್ವಶತ್ರು ಸಂವಾರಿಣೆ ಸರ್ವಗ್ರಹದೋಷ ನಿವಾರಣೆ ಸರ್ವಕಾರ್ಯ ಫಲಪ್ರದಾಯಿನೇ ಓಂ ಹ್ರೀಂ ಕ್ರೀಂ ಓಂ ಫಟ್ ಮಹಾಪ್ರತ್ಯಂಗಿರೇ ಸ್ವಾಹ. ಮಹಾಪ್ರತ್ಯಂಗಿರಿ ದೇವತಾಯ ಹಿತೌ. ಓಂ ನಮೋ ಭಗವತೆ ಮಹಾಕಾಳಿ ಪ್ರತ್ಯಂಗಿರೇ ಸುರಸುಂದರೇ ಪ್ರಾಣನಾಯಕೆ ಸರ್ವೇಶ್ವರೇ ಸರ್ವಪೀಠ ಪರಿಹಾರಿಣೆ ಪರನಂದೇ.
ಪ್ರಾಣನಾಯಕಿ ಸರ್ವೇಶ್ವರಿ.